ದಕ್ಷಿಣ ಕನ್ನಡದ ಹೆಸರು ಮಂಗಳೂರು ಎಂದು ಬದಲಿಸುವಂತೆ ವಿಧಾನಸಭೆಯಲ್ಲಿ ಶಾಸಕ ಕಾಮತ್ ಆಗ್ರಹಿಸಿದ್ದಾರೆ. ಕೇವಲ ಒಂದೆರಡು ತಿಂಗಳಲ್ಲಿಯೇ ರಾಮನಗರ ಜಿಲ್ಲೆಯ ಹೆಸರನ್ನ bengaluru ದಕ್ಷಿಣ ಎಂದು ಬದಲಾಯಿಸಲು ತೋರಿದ ಉತ್ಸಾಹವನ್ನ ದಕ್ಷಿಣ ಕನ್ನಡದ ಹೆಸರನ್ನ ಮಂಗಳೂರು ಎಂದು ಬದಲಾಯಿಸುವಲ್ಲಿಯೂ ರಾಜ್ಯ ಸರ್ಕಾರ ಮುತುವರ್ಜಿ ತೋರಬೇಕು ಎಂದು ಶಾಸಕ ವೇದವ್ಯಾಸ ಕಾಮತ್ ರವರು ಅಧಿವೇಶನದಲ್ಲಿ ಆಗ್ರಹಿಸಿದ್ರು. ಗಮನ ಸೆಳೆಯುವ ವೇಳೆ ನಡೆದ ಚರ್ಚೆಯಲ್ಲಿ ಮಾತನಾಡಿದ ಶಾಸಕರು, ಈ ವಿಷಯಕ್ಕೆ ಸಂಬಂಧಿಸಿದಂತೆ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗಳಿಂದ ವರದಿ ಬರಲು ಬಾಕಿ ಇದ್ದು ಪ್ರಸ್ತಾವನೆ ಸ್ವೀಕೃತಗೊಂಡಿರುವುದಿಲ್ಲ ಎಂದು ಸರ್ಕಾರ ಹೇಳಿದೆ. ಆದರೆ ಈ ಪ್ರಸ್ತಾವನೆ ಸಲ್ಲಿಕೆಯಾಗಲು ಸರ್ಕಾರದಿಂದ ಪೂರಕವಾದ ವಾತಾವರಣ ಸೃಷ್ಟಿಯಾಗಬೇಕು ಹೊರತು ತಾನಾಗಿಯೇ ಬರುವುದಿಲ್ಲ ಎಂದರು. ಪರಶುರಾಮ ಸೃಷ್ಟಿಯಾದ ತುಳುನಾಡಿನಲ್ಲಿ ತಾಯಿ ಮಂಗಳಾಂಬಿಕೆಯಿಂದ ಮಂಗಳೂರು ಹೆಸರು ಬಂದಿದೆ. ಆ ಹೆಸರಿನಿಂದ ಜಾಗತಿಕ ಮಟ್ಟದಲ್ಲಿ ಬ್ರ್ಯಾಂಡ್ ಮಂಗಳೂರು ಸೃಷ್ಟಿಸಲು ಅನುಕೂಲವಾಗುತ್ತದೆ. ಉಡುಪಿ, ಹಾಸನ, bengaluru, ತುಮಕೂರು, ಶಿವಮೊಗ್ಗ ಸೇರಿದಂತೆ ರಾಜ್ಯದ ಉಳಿದ ಜಿಲ್ಲೆಗಳಂತೆ ನಮ್ಮ ಜಿಲ್ಲೆಗೆ ಮಂಗಳೂರು ಹೆಸರು ಅಧಿಕೃತವಾಗಲಿ ಎಂದರು.
ಈಗ ಒಂದ್ ಒಂದ್ ಸೆಕೆಂಡ್ ಮಾತ್ರ, ಒಂದ್ ಸೆಕೆಂಡ್.
ಅಲ್ಲ ಅಲ್ಲ ಒಂದೇ ನಿಮಿಷ, ನಾನು
ಈಗ ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ, ಜಿಲ್ಲಾ ಮಟ್ಟದಿಂದ ನಮಗೆ ಪ್ರಸ್ತಾವನೆ ಕಳಿಸಿ ಅಂತ ಹೇಳಿದ್ದಾರೆ. ಆ ಕೆಲಸ ಮಾಡಿ.
ಅಲ್ಲ ಒಂದೇ ಮಿನಿಟ್ ಒಂದೇ ಮಿನಿಟ್ ಪ್ರಸ್ತಾವನೆ ಹಾಗೆ ಬರಲ್ಲ. ಪ್ರಸ್ತಾವನೆ ಬರಬೇಕು ಅಂತ ಹೇಳಿದ್ರೆ ನಾವೆಲ್ಲರೂ ಜನಪ್ರತಿನಿಧಿಗಳು, ನೀವು ಸಮೇತ, ನಾವು ಇಲ್ಲಿಂದ ಸರ್ಕಾರದಿಂದ ಅದು ಬರುವಂತ ರೀತಿಯ ವಾತಾವರಣ ಆಗ್ಬೇಕು ಬಿಟ್ರೆ, ಇಲ್ಲಾದ್ರೆ ಡಿಸ್ಟಿಕ್ ಡಿ ಸಿ ಅವರಿಗೆ ಅದಕ್ಕೆ ಅದರ ಅವಶ್ಯಕತೆ ಏನು? ಸರ್ಕಾರದ ಯಾವುದೇ ಪ್ರಾಜೆಕ್ಟ್ಗಳೆಲ್ಲ ಅದು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ. ಅದಕ್ಕೆ ಅದಕ್ಕೆ ನಾನು ಒಂದು ಒಂದೇ ನಿಮಿಷ ನಾನು ಹೇಳ್ತೀನಿ, ಒಂದು ನಿಮಿಷ ಮಾತಾಡ್ತೇನೆ, ಒಂದೇ ನಿಮಿಷ, ಹೆಚ್ಚು ಮಾತಾಡಲ್ಲ.
ಅಲ್ಲಲ್ಲ ಅವ್ರೆ, ಅಲ್ಲಿ ಮನವಿ ಕೊಟ್ಟು ನಿರ್ಣಾಯಕ ಮಾಡಿ ಬರ್ಬೇಕು ಅವರು ಜಿಲ್ಲಾ ಪಂಚಾಯತ್ ಇದರಲ್ಲಿ.
ಅವ್ರು ಹೇಳಿದ ಯಾವುದೇ ಪಾಯಿಂಟ್ ನಾನು ಹೇಳಲ್ಲ. ನಾನು ಹೇಳುವಂಥದ್ದು, ಮಂಗಳೂರು ಅಂತ ಹೇಳಿದ್ರೆ ತಾಯಿ ಮಂಗಳಾಂಬಿಕೆಯ ಷಷ್ಠಿಯಾದಂಥ ನಗರ, ಪರಶುರಾಮ ಷಷ್ಠಿ. ಹಾಗಾಗಿ ಇದಕ್ಕೆ ಪರಶುರಾಮ ಷಷ್ಠಿ ಆದಂಥದ್ದು ನಮ್ಮ ತುಳುನಾಡಿಗೆ ಮಂಗಳೂರು ಅಂತ ಹೇಳಿದ್ರೆ ಜಾಗತಿಕ ಮಟ್ಟದಲ್ಲಿ ಬೇರೆ ಎಲ್ಲ ಕಡೆಗಳಲ್ಲಿ ಬ್ರ್ಯಾಂಡ್ ಮಂಗಳೂರು ಎಸ್ಟಾಬ್ಲಿಷ್ಮೆಂಟ್ ಮಾಡ್ಲಿಕ್ಕೆ ನಮ್ಗೆ ಅವಕಾಶಗಳಾಗತ್ತೆ. ಈಗ ಉದಾಹರಣೆಗೆ ನೀವು ತಿಳ್ಕೊಳ್ಳಿ, ನಮ್ಮ ಜಿಲ್ಲೆ ರಾಜ್ಯದಲ್ಲಿರುವಂತಹ ಬೇರೆ ಬೇರೆ ಜಿಲ್ಲೆ ತಿಳ್ಕೊಳ್ಳಿ. ಉಡುಪಿಗೆ ಉಡುಪಿ ಜಿಲ್ಲೆ, ಚಿಕ್ಕಮಗಳೂರಿಗೆ ಚಿಕ್ಕಮಗಳೂರು ಜಿಲ್ಲೆ, ನೀವು ತುಮಕೂರಿಗೆ ತುಮಕೂರು ಜಿಲ್ಲೆ, bengaluru ಇಗೆ bengaluru ಜಿಲ್ಲೆ, ಹಾಸನಗೆ ಹಾಸನ ಜಿಲ್ಲೆ, ಶಿವಮೊಗ್ಗಕ್ಕೆ ಶಿವಮೊಗ್ಗ ಜಿಲ್ಲೆ. ಈ ರೀತಿಯಲ್ಲಿ ಮಂಗಳೂರಿಗೆ ದಕ್ಷಿಣ ಕನ್ನಡ ಜಿಲ್ಲೆ. ಹಾಗಾಗಿ ಉತ್ತರ ಕನ್ನಡದವರು ಆ ರೀತಿ ಪ್ರಸ್ತಾವನೆ ಕೊಡ್ಲಿ, ನಮ್ದೇನೋ ಉತ್ತರ ಅಭ್ಯಂತರ ಇಲ್ಲ. ಆದ್ರೆ ನಾನು ಹೇಳುವಂತದ್ದು ಇಷ್ಟೇ ಏನಂತ ಕೇಳಿದ್ರೆ, ನಾವು ಬ್ರಿಟಿಷರು ಪೋರ್ಚುಗೀಸರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ, ಅವರ ಹೆಸರನ್ನು ಇನ್ನೂ ಉಳ್ಕೊಂಡಿಸ್ಕೊಳ್ಳುವಂತ ಮಾನಸಿಕತೆ ಬರಬಾರ್ದು, ಆ ದಾಸ್ಯದ ಮಾನಸಿಕತೆ ಬರಬಾರ್ದು ಅಂತ ಹೇಳುವ ಕಾರಣ ಇವತ್ತು ಸ್ಪೀಕರ್ ಅವರು ಈ ಸ್ಥಾನದಲ್ಲಿರುವಂತಹ ಸಂದರ್ಭದಲ್ಲಿ ನಮ್ಮೆಲ್ಲರ ಬೇಡಿಕೆ ಏನು ಅಂತ ಕೇಳಿದ್ರೆ, ಹೇಗೆ ರಾಮನಗರವನ್ನು bengaluru ಸೆಂಟ್ರಲ್ ಮಾಡಿದ್ರು, ಅದೇ ರೀತಿಯಲ್ಲಿ ಸರ್ಕಾರ ಬಹಳ ಉತ್ಸಾಹದಿಂದ ಅದನ್ನ ಯಶಸ್ವಿಯಾಗಿ ಅವರಿಗೆ ಒಂದು ತಿಂಗಳಲ್ಲೋ ಎರಡು ತಿಂಗಳಲ್ಲಿ ಮಾಡಿದ್ರು ಕ್ಯಾಬಿನೆಟ್ ಅಲ್ಲಿ ಇಟ್ಟು, ಅದೇ ರೀತಿಯಲ್ಲಿ ಇದನ್ನ ಕೂಡ ಮಂಗಳೂರು ಜಿಲ್ಲೆ ಅಂತ ಮಾಡುವಂತ ದೃಷ್ಟಿಯಲ್ಲಿ ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಿದ್ದೇವೆ, ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ.
ಓಕೆ ಅಲ್ಲ ಓಕೆ ಓಕೆ ಭರತ್.